ಪ್ರೀತಿ ಪ್ರೇಮ ವಿಚಾರ, ಲವ್ ಮ್ಯಾರೇಜ್ ಸಮಸ್ಯೆ, ಮಾಟ ಮಂತ್ರ, ದುಷ್ಟ ಶಕ್ತಿ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸವಾಗಿದ್ದರೆ, ತಮ್ಮಿಂದ ಪ್ರೀತಿಸಿದ ಹುಡುಗಿ ದೂರವಾಗಿದ್ದರೆ, ಪ್ರೀತಿಸಿದ ಹುಡುಗ ಹುಡುಗಿ ಮಾತು ಕೇಳಬೇಕೆಂದರೆ, ನಂಬಿದವರಿಂದ ತೊಂದರೆ, ಇಂತಹ ಸಮಸ್ಯೆಗಳಿಗೆ ಕ್ಷಣಾರ್ಧದಲ್ಲಿ ವಶೀಕರಣ ಮಾಡಿಕೊಡುತ್ತಾರೆ. ಅಮಾವಾಸ್ಯೆಯ ಹುಣ್ಣಿಮೆಯ ಪ್ರಯುಕ್ತ ಇಲ್ಲಿದೆ ನಿಮ್ಮ ಪ್ರೇಮ ಭವಿಷ್ಯ. ಇಂದ್ರಜಾಲ, ಮಹೇಂದ್ರ ಜಾಲ, ಸಮೋಹಿನಿ ಜಾಲ, ದೈವಿಕ ಕ್ರಿಯಾ ಪೂಜಾ ಪದ್ಧತಿಯಿಂದ ವಶೀಕರಣ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್. ಹಿಂದೆ ಸಂಪರ್ಕಿಸಿ.
ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಬೆಳ್ಳುಳ್ಳಿಯನ್ನು ಬಳಸಿ ಮಾಡುವ ಒಂದು ಶಕ್ತಿಶಾಲಿ ತಂತ್ರವನ್ನು ನಿಮಗೆ ತಿಳಿಸುತ್ತಿದ್ದೇವೆ. ಈ ಒಂದು ತಂತ್ರವನ್ನು ನೀವು ಪ್ರಯೋಗ ಮಾಡಿದ ಕೂಡಲೇ ನೀವು ಇಷ್ಟಪಟ್ಟವರು ನಿಮಗೆ ವಶವಾಗುತ್ತಾರೆ. ನೀವು ಯಾರನ್ನಾದರೂ ಒಳ್ಳೆಯ ಮನಸ್ಸಿನಿಂದ ಇಷ್ಟಪಡುತ್ತಿದ್ದರೆ ಅವರನ್ನು ಪಡೆಯಲು ಈ ಒಂದು ತಂತ್ರ ತುಂಬ ಸಹಕಾರಿಯಾಗಿದೆ. ನಾವು ತಿಳಿಸಿದಂತೆಯೇ ನೀವು ಈ ತಂತ್ರವನ್ನು ಮಾಡಿದರೆ ಇದರ ಪರಿಣಾಮವನ್ನು ನೀವು ಆದಷ್ಟು ಬೇಗ ಗಮನಿಸುತ್ತೀರಿ. ಈ ಒಂದು ತಂತ್ರವನ್ನು ಶನಿವಾರ ಅಥವಾ ಮಂಗಳವಾರ ಮಾಡಬೇಕಾಗುತ್ತದೆ ವೀಕ್ಷಕರೇ. ಈ ಒಂದು ತಂತ್ರವನ್ನು ಹೇಗೆ ಮಾಡುವುದು ತಿಳಿಯೋಣ. ಎರಡು ಬೆಳ್ಳುಳ್ಳಿ ಎಸಳುಗಳನ್ನು ಕೈಯಲ್ಲಿ ಹಿಡಿದು ನಾವು ತಿಳಿಸುವ ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ಮೂವತ್ತ್ಮೂರು ಬಾರಿ ನೀವು ಪಠಿಸಬೇಕಾಗುತ್ತದೆ. ಮಂತ್ರ ಹೇಗಿದೆ: ಓಂ ನಮೋ ನಮೋ ಸರ್ವದೇವ, ಓಂ ನಮೋ ನಮೋ ಸರ್ವದೇವ. ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ಮೂವತ್ತೊಂದು ಬಾರಿ ಬೆಳ್ಳುಳ್ಳಿಯನ್ನು ಹಿಡಿದು ಪಠಿಸಬೇಕು. ಮಂತ್ರವನ್ನು ಪಠಿಸಿದ ನಂತರ ಬೆಳ್ಳುಳ್ಳಿ ಎಸಳುಗಳು ಮಂತ್ರಸಿದ್ಧಿಯಾಗುತ್ತವೆ. ಮಂತ್ರಸಿದ್ಧಿಯಾದ ಈ ಬೆಳ್ಳುಳ್ಳಿಗಳನ್ನು ನೀವು ಹೊರಗಡೆ ತೆಗೆದುಕೊಂಡು ಹೋಗಿ ಸ್ವಚ್ಛವಾದ ಮಣ್ಣಿನಲ್ಲಿ ಹೂತು ಹಾಕಬೇಕು. ಹೀಗೆ ಮಾಡಿದ ನಂತರ ನೀವು ಇಷ್ಟಪಟ್ಟವರು ನಿಮಗೆ ವಶವಾಗಲು ಶುರುವಾಗುತ್ತಾರೆ ಹಾಗೂ ನಿಮ್ಮನ್ನು ಬಂದು ಆದಷ್ಟು ಬೇಗ ಸೇರುತ್ತಾರೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ನಂಬರಿಗೆ ಒಮ್ಮೆ ಕರೆ ಮಾಡಿ. ಧನ್ಯವಾದಗಳು.